ಸಿರ್ಸಿ ಕ್ರಿಮಿನಲ್ ಶೂಟಿಂಗ್ ಸಿರ್ಸಿನಲ್ಲಿ ನಡೀತಾ ಇದೆ.
ಹೌದು.
ನಿಯರ್ ಬೈ ಅಂದ್ರೆ ಹುಬ್ಳಿ ಇರುವಂತದ್ದು.
ಹಾ.
ನಿಮ್ಮ ಹಾರ್ಡ್ ಕೋರ್ ಫ್ಯಾನ್ಸ್ ಇರುವಂತ ಜಾಗ, ಅವ್ರಗಳ ಜೊತೆ ಕುತ್ಕೊಂಡು ಸೀತಾಪಯಣ ನೋಡುವಂತ ಏನಾದ್ರು ಪ್ಲಾನಿಂಗ್ ಏನಾದ್ರು ನಡೀತಾ ಇದೆಯಾ?
ಇಲ್ಲ, ಒಂದು ಹಾಲಿಡೇ ಸಿಗ್ತಾ ಇದೆ.
ಓಕೆ.
ಅದು ಹಾಲಿಡೇ ದಿವಸ ನಾನು ಹುಬ್ಳಿಗೆ ಬಂದು ನಮ್ಮ ಉತ್ತರ ಕರ್ನಾಟಕ ಮಂದಿ ಜೊತೆ ಮಾಡ್ ಹೌದು, ನಾನು ಫಸ್ಟ್ ಒಪ್ಕೊಂಡು ತಪ್ಕೊಂಡಿದ್ದೆ ಉತ್ತರ ಕರ್ನಾಟಕ ಮಂದಿ.
ಆಕ್ಚುಲಿ ನಿಮ್ಮನ್ನು ತಪ್ಕೊಂಡಿರುವಂತವ್ರು ಜನ ಹುಬ್ಳಿ ಮಂದಿ. ಓಕೆ.
ಅದಕ್ಕೆ ನಾನು ಯಾವಾಗಲೂ ನಾನು ಎಲ್ಲಿಗೆ ಹೋದ್ರೂ ಅದಕ್ಕೇನೆ ಹೇಳೋದು, ಉತ್ತರ ಕರ್ನಾಟಕ ಮಂದಿನೇ ನಮಗೆ ಕೈ ಹಿಡ್ದಿರೋದು ಅಂತ. ಲೈಕ್ ಡೆಫಿನೆಟ್ಲಿ ಎಲ್ಲ ಊರಲ್ಲೂ ಇಷ್ಟಪಡ್ತಾರೆ, ಬಟ್ ಪರ್ಸ್ನಲಿ ನನಗೆ ಉತ್ತರ ಕರ್ನಾಟಕ ಮಂದಿ ಅಂದ ತಕ್ಷಣ ಸ್ವಲ್ಪ ಒಂದು ಸ್ವಲ್ಪ ಅಟ್ಯಾಚ್ಮೆಂಟು ಸ್ವಲ್ಪ ಜಾಸ್ತಿ.
ಸರ್, ಉತ್ತರ ಕರ್ನಾಟಕ ಮಂದಿ ಅಂದ ತಕ್ಷಣ ನೆನಪಾಯ್ತು, ಶಿವರಾತ್ರಿನ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ ಇವರು. ನೀವು ಹೋಗಿದ್ರಾ ಉತ್ತರ ಕರ್ನಾಟಕ ಮನೆಗೆ ಏನಾದ್ರು ಹೋಗಿದ್ರೆ, ಯಾರ ಮನೆಗಾದ್ರು ಶಿವರಾತ್ರಿ ಪ್ರಯುಕ್ತ?
ಇಲ್ಲ ಬ್ರೋ, ಶೂಟಿಂಗ್ ನಡೀತಾ ಇದೆಯಲ್ಲ.
ಹಾಂ.
ಯೂಶಲಿ ನಾವು ನಮ್ಮ ಮನೇಲಿ ತುಂಬ ಜೋರಾಗಿ ಮಾಡ್ತೀವಿ ಶಿವರಾತ್ರಿನ. ಭಜನೆ ಎಲ್ಲ ಮಾಡಿಕೊಂಡು, ಸೊ ಈ ಥರ ಮನೇಲಿ ಎಲ್ಲಿ ಯಾರು ತಿನ್ನಲ್ಲ, ಉಪವಾಸ ಇರ್ತಾರೆ. ಇಲ್ಲ, ಇಲ್ಲಿ ಹೋಗಿಲ್ಲ, ಶೂಟಿಂಗ್ ಇತ್ತಲ್ಲ, ಹೋಗಿಲ್ಲ.
ಸರ್, ಸೀತಾಪಯಣ ಅಂತ ಬಂದ್ರೆ ಅರ್ಜುನ್ ಸರ್ಜಾ ಸರ್ ಡೈರೆಕ್ಟರ್ ಆಗಿರ್ಬೋದು, ಅದ್ರ ಜೊತೆನಲ್ಲಿ ತುಂಬಾ ತುಂಬಾ ದೊಡ್ಡ ದೊಡ್ಡ ಕಲಾವಿದರು ಇರುವಂತಹ ಒಂದು ಸಿನಿಮಾ.
ಸರ್, ಕಳೆದ ವರ್ಷ
ಸೊ ಈ ಒಂದು ಕಲಾವಿದ್ರ ದಂಡನ್ನ ನೋಡಿ ನೀವು ಅವ್ರ ಜೊತೆ ಕಾಂಬಿನೇಷನ್ ಮಾಡಿರುವಂತ
ಇಲ್ಲ, ಅವ್ರ ಜೊತೆ ಕಾಂಬಿನೇಷನ್ ಇರಲಿಲ್ವಲ್ಲ ನನಗೆ. ಈಗ ಪ್ರಕಾಶ್ ರೈ ಸರ್ ಆಗಿರ್ಬೋದು, ಸತ್ಯರಾಜ್ ಸರ್ ಆಗಿರ್ಬೋದು, ಅವ್ರ ಜೊತೆ ಎಲ್ಲ ಕಾಂಬಿನೇಷನ್ ನಂದು ಇರಲಿಲ್ಲ. ಬಟ್ ಕ್ಯಾನ್ವಸ್ ವೈಸ್ ನೋಡಿದ್ರೆ ಡೆಫಿನೆಟ್ಲಿ ಕಾಸ್ಟಿಂಗ್ ಎಲ್ಲ ತುಂಬ ದೊಡ್ಡ ಸಿನಿಮಾನೇ ಅದು. ಯಾಕೆಂದರೆ ಒಬ್ಬರು ಟೀಮ್ ಗೊತ್ತಿರುತ್ತೆ, ಇವ್ರು ಡೇಟ್ಸ್ ಎಲ್ಲ ತೊಗೊಂಡು ಇವ್ರನ್ನೆಲ್ಲ ಒಟ್ಟಿಗೆ ಹೊಂದಿಸಿ ಹಿಂಗೆ ಸೀನ್ ಕನ್ಸ್ಯೂಮ್ ಮಾಡೋದು, ಅದೆಲ್ಲ ಅವರು ತುಂಬ ಕಷ್ಟಪಟ್ಟಿದ್ದಾರೆ ಅನ್ನೋದು ನಿಮಗೆ ಈ ಸಿನಿಮಾ ನೋಡಿದ್ರೆ ಡೆಫಿನೆಟ್ಲಿ ಗೊತ್ತಾಗುತ್ತೆ. ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ ಮಾಡಿರೋದು. ಸೊ ಡೆಫಿನೆಟ್ಲಿ ಏನು ಹೇಳಬೇಕು ಅಂತ ಇರ್ತೀವೋ ತುಂಬ ಮೆಚೋರ್ಡ್ ವೇಲಿ ಅವ್ರು ಕನ್ವೆ ಮಾಡಿರ್ತಾರೆ.
ಸರ್, ಪ್ರತಿ ವರ್ಷ ಶಿವರಾತ್ರಿನ ನೀವು ಫಾರ್ಮ್ ಹೌಸಲ್ಲಿ ಮಾಡ್ತಾ ಇದ್ರಿ. ಈ ವರ್ಷ ಫ್ಯಾಮಿಲಿನ ಎಷ್ಟು ನಾವು ಮಿಸ್ ಮಾಡ್ಕೊತಾ ಇದ್ರಿ? ಯಾಕಂದ್ರೆ ಶೂಟಿಂಗಲ್ಲಿ ಇದ್ದೀರಾ. ಮಕ್ಕಳು.
ಇಲ್ಲ, ಸಿನಿಮಾನು ನನ್ನ ಫ್ಯಾಮಿಲಿನೇ ಅಲ್ವಾ? ಸೊ ಫ್ಯಾಮಿಲಿಯಲ್ಲೂ ಅಷ್ಟೇ, ಸಿನಿಮಾ ಮಾಡ್ತಾ ಇದ್ದೀನಿ ಅಂದಾಗ ಲೈಕ್ ಓಕೆ, ಫಸ್ಟ್ ಸಿನಿಮಾ ಮುಗಿಸ್ಬಿಡು, ಫಸ್ಟ್ ಕೆಲಸ ಮುಗಿಸ್ಬಿಡು, ಆಮೇಲೆ ಮಾಡೋಣ ಅಂತ.
ಸರ್, ಕ್ಲೈಮ್ಯಾಕ್ಸ್ ಒಂದು ಸೀನ್ ಬರುತ್ತೆ ನಿಮ್ಮದು ಮತ್ತೆ ಅರ್ಜುನ್ ಸರ್ ಸಿನಿಮಾದಲ್ಲಿ, ಬಂದ್ಬಿಟ್ಟು ಯಾರು ಅಂತ
ಹಾಂ,
ಸನ್ನೆ ಕೊಡೋದು, ಸನ್ನೆ ಮಾಡೋದು.
ಸನ್ನೆ ಕೊಡೋದು.
ಆ್ಯಕ್ಚುಲಿ ಒಬ್ರಿಗೊಬ್ರು ಭೇಟಿ ಆಗಿರಲ್ವಲ್ಲ ಆ ಚಿತ್ರದಲ್ಲಿ.
ಅದಕ್ಕೆ ಅಂತೂ ತುಂಬ. ಹೌದು.
ಸೊ ಕ್ಲೈಮ್ಯಾಕ್ಸಲ್ಲಿ ಪರಿಚಯ ಮಾಡಿಸ್ತಾರೆ, ಇವನು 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 ಅಂತ. ನಾನು ಯಾ ಯಾ ಅದೆಲ್ಲ ಸ್ಪಾಂಟೇನಿಯಸ್ ಆಗಿ ಅದು ನಡೆದಿತ್ತು.
ಅದ್ರದ್ದು ಯಾರ್ದು ಐಡಿಯಾ ಸರ್ ಅದು? ಆ್ಯಕ್ಚುಲಿ ಅದು ತುಂಬ ಚೆನ್ನಾಗಿದೆ, ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತದೆ.
ಇಲ್ಲ, ಅಂಕಲ್ದೆ ಅದು. ಆ್ಯಕ್ಚುಲಿ ಹಾಯ್ ಅಂದಿದ ತಕ್ಷಣ ನಾನು ಹಿಂಗಂದೆ, ಅವ್ರು ಹಿಂಗಂದಿದ್ರು. ಅದು ಆಯ್ತು, ಹಂಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಹಂಗೆ ಇಂಪ್ರೂವೈಸ್ ಮಾಡಿದ್ದು.
ಸರ್, ಫೈನಲಿ ಸೀತಾಪಯಣ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಪ್ರೇಕ್ಷಕರಿಗೆ ನೀವೇನು ಹೇಳ್ತೀರಾ ಸರ್?
ಎಲ್ಲ ಕನ್ನಡ ಕಲಾಭಿಮಾನಿಗಳು ಒಂದೇ ರಿಕ್ವೆಸ್ಟ್, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಫ್ಯಾಮಿಲಿ ಜೊತೆ ಕೂತ್ಕೊಂಡು ಚಿತ್ರ ನೋಡಿ. ಡೆಫಿನೆಟ್ಲಿ ಒಂದು 2-2.5 hours ನಿಮಗೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದೆ ಅಂತ ಅಂದ್ಕೊಂಡು ನೀವು ಮನೆಗೆ ಹೋಗ್ತೀರ ಡೆಫಿನೆಟ್ಲಿ. ಯಾಕೆಂದರೆ ವ್ಯಾಲ್ಯೂಸ್, ಫ್ಯಾಮಿಲಿ ವ್ಯಾಲ್ಯೂಸು, ತುಂಬ ಚೆನ್ನಾಗಿ ಎಮೋಷನ್ಸು ಮತ್ತು ಒಂದು ಕ್ಯೂಟ್ ಲವ್ ಸ್ಟೋರಿ, ಇದನ್ನೆಲ್ಲ ನೋಡ್ಬೋದು. ಆ್ಯಂಡ್ ನಿರಂಜನ್ ಸರ್ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಎಸ್ಪೆಷಲಿ ಕಪಲ್ಸ್ ಸಖತ್ತಾಗಿ ಕಾಣಿಸ್ತಾರೆ.
ಸರ್, ಅಪ್ಕಮಿಂಗು ಕೇಳಿ ಬರ್ತಾ ಇದ್ದೀರಾ, ಹೇಗೆಲ್ಲ ತಯಾರಿ ಇದೆ ರಿಲೀಸ್ಗೆ, ರಿಲೀಸ್ಗೂ ಮುನ್ನ?
ಕೆಡಿ ತಯಾರಿ ಆಗ್ತಾ ಇದೆ ಬ್ರೋ. ಈ ಇಂಟರ್ವ್ಯೂಲ್ ಕೆಡಿ ಕ್ರಿಮಿನಲ್ ಬೇಡ.